ಅನುಭವಿಸಬೇಕಾಗುತ್ತದೆ. ಹೀಗಾಗಿ ಬೇಸಿಗೆ ಹಂಗಾಮಿನಲ್ಲಿ ರೈತರು ಯಾವೆಲ್ಲ ಬೆಳೆಗಳನ್ನು ಬೆಳೆಯಬೇಕು ಹಾಗೂ ಬೆಳೆಗಳ ರಕ್ಷಣೆಗೆ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಎನ್ನುವುದರ ಕುರಿತು ಕೊಪ್ಪಳದ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿರುವ ವಾಮನಮೂರ್ತಿ ಪುರೋಹಿತ್ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಸೊ ಅದರಲ್ಲಿ ಕುಂಬಳ ಜಾತಿಯ ಅಲ್ಪಾವಧಿ ಬೆಳೆಗಳು ಬೆಳೆದು ಬಹಳ ಸೂಕ್ತ ಮತ್ತು ಅದಕ್ಕೆ ಮಾರುಕಟ್ಟೆಯಲ್ಲಿ ಬೆಲೆ ಕೂಡ ಸಿಗೋದ್ರಿಂದ ರೈತರು ಒಳ್ಳೆಯ ಲಾಭದಾಯಕವಾಗಿ ಈ ಬೆಳೆಗಳನ್ನು ಬೆಳೆಯಬಹುದು. ಅವು ಯಾವುವು? ಕುಂಬಳ ಜಾತಿಯಲ್ಲಿ ಬೆಳೀತಕ್ಕಂಥ ಬೆಳೆಗಳು ಅಂತಂದರೆ ಮುಖ್ಯವಾಗಿ ಸೌತೆ ಆಗಿರ್ಬೋದು, ಹಿರೇಬಳ್ಳಿ ಆಗಿರ್ಬೋದು ಮತ್ತು ಹಾಗಲಕಾಯಿ. ಇವು ಮೂರು ನಿಮಗೆ ತರಕಾರಿ ಬೆಳೆಗಳಾದರೆ, ತರಕಾರಿಯಲ್ಲಿ ಹಣ್ಣಿನ ಬೆಳೆ ಅಂದರೆ ಹಣ್ಣಿನ ಒಂದು ಉಪಯೋಗ ನಾವು ಯಾವಾಗ ಮಾಡ್ಕೋಬೋದು ಅಂದರೆ ಕಲ್ಲಂಗಡಿ, ಅದು ಕುಂಬಳ ಜಾತಿಗೆ ಸೇರಿದ್ದು. ಈ ಕುಂಬಳ ಜಾತಿಗೆ ಸೇರಿದ ಕಲ್ಲಂಗಡಿ ಕೂಡ ನೀವು ಮಾರ್ಚಲ್ಲಿ ಆರಂಭ ಮಾಡಬಹುದು. ಆದರೆ ನಿಮಗೆ ವ್ಯವಸ್ಥಿತವಾದ ನೀರಾವರಿ ಇರಬೇಕು, ಕಂಪಲ್ಸರಿ ನೀವು ಪ್ಲಾಸ್ಟಿಕ್ ಹೊದಿಕೆ ಹಾಕಿ ಮಾಡಬೇಕು. ಆಮೇಲೆ ಕೆಲವೊಂದು ತಳೆಗಳು, ಅದರಲ್ಲೂ ಅಲ್ಪಾವಧಿ ತಳೆಗಳು 60ರಿಂದ 70 ದಿವಸದ ಬರ್ತಕ್ಕಂಥ ತಳಿಗಳನ್ನು ಮಾತ್ರ ನೀವು ಈ ಕಲ್ಲಂಗಡಿಯನ್ನು ಬೆಳಿಬಹುದು. ಮಿಕ್ಕಿದ ಬೆಳೆಗಳಂತಂದರೆ ಟೊಮೆಟೊ. ಟೊಮೆಟೊ ಕೂಡ ನಿಮಗೆ ಈ ಸೀಸನ್ನಲ್ಲಿ ಅಂದರೆ ಈ ಬೇಸಿಗೆಯಲ್ಲಿ ನಿಮಗೆ ಉತ್ತಮವಾದ ಬೆಲೆ ಸಿಗುವ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಬದನೆ, ಬೆಂಡೆ ಇವೆಲ್ಲವೂ ಕೂಡ ಏನಾಗಿದೆ, ಮಾರುಕಟ್ಟೆಯಲ್ಲಿ ಬೇಡಿಕೆ ಇರ್ತವೆ ಮತ್ತು ನಿಮಗೆ ಒಳ್ಳೆ ಬೆಲೆ ಸಿಗ್ತದೆ, ಅದರಿಂದ ನಿಮಗೆ ಲಾಭ ಆಗ್ಬೋದು. ಇವೆಲ್ಲ ಅಲ್ಪಾವಧಿ ಬೆಳೆಗಳು. ನೀರಿನ ಬೇಡಿಕೆ ಹೆಚ್ಚಾಗಿರೋದ್ರಿಂದ ನೀರಿನ ಅಂಶ ಜಾಸ್ತಿ ಇರ್ತಕ್ಕಂಥ ಟೊಮೆಟೊ ಮತ್ತು ಕಲ್ಲಂಗಡಿ ಅತಿ ಹೆಚ್ಚಿನ ಬೇಡಿಕೆಯನ್ನು ಹೊಂದಿರತಕ್ಕಂಥ ಬೆಳೆಗಳಾಗಿವೆ. ಸೊ ಈ ಬೆಳೆಗಳ ಬಗ್ಗೆ ಗಮನ ಕೊಟ್ಟು ರೈತರು ನಮ್ಮ ಸಲಹೆಯನ್ನು ಪಡೆದುಕೊಂಡು ಯಾವ್ಯಾವ ತಳಿ ಯಾವ ರೀತಿ ಬೆಳಿಬೇಕು ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಮತ್ತು ಇನ್ನು ಮುಖ್ಯವಾಗಿ ಏನಂತಂದರೆ ಬೆಳೆಗಳು ಬೆಳೆದು ಒಂದು ರೀತಿ ಆದರೆ ತಳಿಗಳ ಆಯ್ಕೆ ಕೂಡ ಅತ್ಯಂತ ಮುಖ್ಯ. ಅದರ ಜೊತೆಗೆ ಅವರು ಯಾವ ರೀತಿ ನೀವು ಬಿತ್ತನೆ ಮಾಡಬೇಕು ಅಥವಾ ಸಸಿಗಳನ್ನು ತಂದು ನಾಟಿ ಮಾಡಬೇಕು ಅಂದರೆ ಕಂಪಲ್ಸರಿಯಾಗಿ ನೀವು ಏರು ಮಡಿ ಮಾಡಬೇಕು ಮತ್ತು ಪ್ಲಾಸ್ಟಿಕ್ ಹೊದಿಕೆ ಹಾಕಬೇಕು. ಆ ನಂತರ ನೀರಾವರಿ ಅಳವಡಿಸ್ಕೊಂಡೇ ನೀವು ಬೆಳೆ ಬೆಳಿಬೇಕು. ಒಂದು ವೇಳೆ ಹರಿ ನೀರಾವರಿ ಮಾಡ್ತಿದ್ರಿ ಅಂತಂದರೆ ಅದಕ್ಕೂ ಕೂಡ ನೀವು ಮಲ್ಚಿಂಗ್ ಹಾಕೊಂಡು ಮಾಡ್ಬೋದು ಅಥವಾ ಸಾವಯವ ಮಲ್ಚಿಂಗ್ ಅಂತ ಹೇಳ್ತೀವಿ. ಅದನ್ನು ಮಾಡೋದ್ರಿಂದ ಏನಾಗ್ತದೆ, ನೀರಿನ ಅಂಶ ಹಿಡ್ಕೊಂಡು ಅದು ಹೆಚ್ಚು ದಿನಗಳ ಕಾಲ ನೀರಿನ ಅಂಶ ಹಿಡ್ಕೊಳ್ಳೋದ್ರಿಂದ ನಿಮಗೆ ನೀರಿನ ಕೊರತೆ ಉಂಟಾಗೋದಿಲ್ಲ ಮತ್ತು ಬೆಳೆಗಳು ಸಮೃದ್ಧವಾಗಿ ಬೆಳೀತವೆ.
ಬೇಸಿಗೆ ಕಾಲದಲ್ಲಿ ಬೆಳೆಗಳನ್ನು ಬಾಧಿಸುವ ರಸ ಹೀರುವ ಕೀಟಗಳಾದ ಟ್ರಿಪ್ಸ್ ನುಸಿ, ಮೈಟ್ಸ್ ಹಾಗೂ ಹಸಿರು ಜಿಗಿ ಹುಳುಗಳ ನಿರ್ವಹಣೆಗೆ ಬೆಳಗ್ಗೆ ಅಂಟು ಕಾರ್ಡ್ಗಳನ್ನು ಬಳಸಬೇಕು ಹಾಗೂ ರಾತ್ರಿ ಹೊತ್ತಿನಲ್ಲಿ ದೀಪಾಕರ್ಷಕ ಬಲೆಗಳನ್ನು ಬಳಸಬೇಕು ಎನ್ನುತ್ತಾರೆ ತಜ್ಞರು.
ಕೀಟಗಳ ಒಂದು ಹಾವಳಿ ಜಾಸ್ತಿ ಇರ್ತದೆ, ಅದರಲ್ಲೂ ರಸ ಹೀರುವ ಕೀಟಗಳು. ಈ ರಸ ಹೀರುವ ಕೀಟಗಳಾದ ಥ್ರಿಪ್ಸ್ ನುಸಿ, ಮೈಟ್ ನುಸಿ ಇವು ಅತ್ಯಂತ ಹಾನಿಕಾರಕವಾಗಿರ್ತದೆ. ಅದರ ಜೊತೆಗೆ ಜಿಗಿ ಹುಳು ಅಥವಾ ಹಾಪರ್ಸ್ ಅಂತ ಹೇಳ್ತೀವಿ, ಅಂದರೆ ಜಾಸಿಡ್ಸ್, ಹಸಿರು ಜಿಗಿ ಹುಳು ಅಂತ ಹೇಳ್ತೀವಿ. ಅದು ಕೂಡ ಅತ್ಯಂತ ಜಾಸ್ತಿ ಪ್ರಮಾಣದಲ್ಲಿ, ಯಾಕಂದರೆ ಒಂದು ಕಡೆ ನೀವು ನೀರಾವರಿಯಲ್ಲಿ ಹತ್ತಿ ಬೆಳೀತಾ ಇರ್ತೀರಿ, ಇನ್ನೊಂದು ಕಡೆ ನಮ್ಮ ತರಕಾರಿ ಬೆಳೆಗಳಿರ್ತವೆ. ಸೊ ಒಂದಕ್ಕೊಂದು ಪೂರಕವಾಗಿ ಏನಾಗ್ತದೆ, ಹುಳುಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಒಂದು ನಿರ್ವಹಣೆ ಮಾಡಬೇಕಾದಾಗ ನಾವು ಅತ್ಯಂತ ಜಾಗರೂಕವಾಗಿ ಮಾಡಬೇಕಾಗ್ತದೆ. ಯಾಕಂದರೆ ತರಕಾರಿ ಬೆಳೆಗಳಂದರೆ ನಾವು ಸೇವಿಸಕ್ಕಂಥ ಬೆಳೆಗಳಾಗಿರೋದ್ರಿಂದ ಅವುಗಳಿಗೆ ಹೆಚ್ಚಿನ ವಿಷ ಇರಲಾರ್ದಂಥ ನಾವು ಕೆಲವೊಂದು ನಿರ್ವಹಣೆಗಳನ್ನು ಮಾಡ್ಕೋಬೇಕಾಗ್ತದೆ. ಮತ್ತು ಮೊದಲನೇದಾಗಿ ನೀವೇನು ಮಾಡಬೇಕು, ಅಂಟು ಕಾರ್ಡ್ಗಳ ಬಳಕೆ ಅತ್ಯಂತ ಮುಖ್ಯವಾಗಿದೆ. ಅದರಲ್ಲಿ ಅಂಟು ಕಾರ್ಡ್ಗಳಲ್ಲಿ ನಾವು ಹಳದಿ ಅಂಟು ಕಾರ್ಡ್ಗಳು ಬರ್ತದೆ, ನೀಲಿ ಅಂಟು ಕಾರ್ಡ್ಗಳು ಬರ್ತವೆ. ಇವುಗಳನ್ನು ನೀವು ಎಕರೆಗೆ 10 ಅಳವಡಿಸೋದ್ರ ಮೂಲಕ ಏನಾಗ್ತದೆ, ಸಾಕಷ್ಟು ರಸಹೀರುವ ಕೀಟಗಳು ನಿಮಗೆ ಹತೋಟಿಗೆ ಬರ್ತವೆ. ಅದರ ಜೊತೆಗೆ ದೀಪಾಕರ್ಷಕ ಬಲೆಗಳನ್ನು ರಾತ್ರಿ ಹಾಕೋದ್ರ ಮೂಲಕ ಕೂಡ ಅನೇಕ ಈ ಹಣ್ಣಿನ ನೊಣ ಬೇರೆ ಇದಾಗಿರ್ಬೋದು, ಹಣ್ಣು ತೂತು ಹಾಕತಕ್ಕಂಥ ನಾವು ಫ್ರೂಟ್ ಸಕಿಂಗ್ ಮೌತ್ ಅಂತೀವಿ, ಅವು ಕೂಡ ಕಂಟ್ರೋಲ್ ಬರ್ತದೆ. ಆದರೆ ಕೆಲವೊಂದು ಬೆಳಕಿನಲ್ಲಿ ಚಟುವಟಿಕೆ ಇರತಕ್ಕಂತಹ ಕೀಟಗಳಾದ ಹಣ್ಣಿನ ನೊಣ ಆಗಿರ್ಬೋದು, ಅಥವಾ ಈಗ ಹೇಳಿದ ನಾನು ಥ್ರಿಪ್ಸ್ ನುಸಿ, ಮೈಟ್ ನುಸಿ ಮತ್ತು ಇವು ಏನೋ ಇವೆಲ್ಲ ನುಸಿಗಳು ಮತ್ತು ಜಾಸಿಡ್ಸು, ಇವಕ್ಕೆ ವೈಟ್ ಫಲೆ ಅಂದರೆ ಬಿಳಿ ನೊಣ, ಇವೆಲ್ಲವಕ್ಕೂ ನಾವೇನಾಗ್ತದೆ ಈ ಅಂಟು ಕಾರ್ಡ್ಗಳನ್ನು ಅಳವಡಿಸೋದ್ರ ಮೂಲಕ ಒಂದು ರೀತಿಯ ಒಂದು ನಾವು ಭೌತಿಕವಾಗಿ ಅವುಗಳನ್ನು ನಿಯಂತ್ರಿಸಬಹುದು. ಇನ್ನೊಂದು ಮುಖ್ಯವಾದದ್ದಂದರೆ ನಾವು ಬೇವಿನ ಹಿಂಡಿ ಕಂಪಲ್ಸರಿಯಾಗಿ ನಾವು ಬಳಸಬೇಕು. ಎಕರೆಗೆ ನೀವು 1 ಕ್ವಿಂಟಲ್ ಬೇವಿನ ಹಿಂಡಿಯನ್ನು ಬಳಸೋದ್ರ ಮೂಲಕ ಏನಾಗ್ತದೆ, ನಿಮಗೆ ಆ ಗಿಡಗಳು ವಿಷವಾಗಿ ಅದರಲ್ಲಿ ನಿಮ್ಮ ಕೀಟ ನಿರ್ವಹಣೆ ಮಾಡೋದು ಅನುಕೂಲ ಆಗ್ತದೆ. ಇನ್ನು ಅವಶ್ಯಕತೆ ಇದ್ದಾಗ ಮಾತ್ರ ಕೆಲವೊಂದು ರಾಸಾಯನಿಕಗಳು, ಅದರಲ್ಲೂ ನಾವು ಹಾನಿಕಾರಕವಲ್ಲದ ಮತ್ತು ಪರಿಸರಕ್ಕೆ ಯಾವುದೇ ಹಾನಿಕಾರಕ ಮಾಡದಂಥ ಕೀಟನಾಶಕಗಳನ್ನು ಬಳಸಬೇಕು. ಮುಖ್ಯವಾಗಿ ನಾವು ಹೇಳೋದಂದರೆ ಬೇವಿನ ಎಣ್ಣೆ ಅಥವಾ ಬೇವಿನ ಉತ್ಪಾದನೆಗಳಂಥ ಯಾವುದೇ ಎಣ್ಣೆಗಳು 10,000 ppm ಎಣ್ಣೆ ಆಗಿರ್ಬೋದು, ಅದಕ್ಕೆ ನಾವು ಅಜಾಡಿರಾಕ್ಟಿನ್ ಅಂತ ಹೇಳ್ತೀವಿ. ಅಥವಾ ಮನೆಯಲ್ಲೇ ನೀವು ಬೇವಿನ ಬೀಜಗಳನ್ನು ಕುಟ್ಟಿ ಮಾಡಿ ಅದನ್ನು ಮಾಡಿ ಒಂದೇ ದಿವಸ 24 ಗಂಟೆಯಲ್ಲಿ ಅದನ್ನು ಉಪಯೋಗ ಮಾಡಬೇಕು. ಇದು ಒಂದು ರೀತಿಯಾಗಿರ್ಬೋದು. ಇನ್ನು ಬಯೋ ಪೆಸ್ಟಿಸೈಡ್ಸ್ ಅಂತ ಹೇಳ್ತೀವಿ, ಅಂದರೆ ಜೈವಿಕ ಕೀಟನಾಶಕಗಳು. ಅದರಲ್ಲಿ ಯಾವಂದರೆ ಬಾವೇರಿಯಾ ಬ್ಯಾಸಿಯನ್ ಆಗಿರ್ಬೋದು, ವರ್ಟಿಸಿಯಂ ಲೆಕಾನಿ ಆಗಿರ್ಬೋದು. ಇವುಗಳನ್ನು ತಜ್ಞರ ಸಲಹೆಯಂತೆ ನೀವು ಬಳಸಿದ್ದೇ ಆದಲ್ಲಿ ನಿಮಗೇನಾಗ್ತದೆ, ಯಾವುದೇ ಒಂದು ಪರಿಸರದ ಇದನ್ನು ಇರಲ್ಲ, ಅನನುಕೂಲತೆಯೂ ಇರೋಂಗಿಲ್ಲ, ಪರಿಸರ ಹಾನಿ ಆಗೋದಿಲ್ಲ. ಮತ್ತು ಎರಡನೇದೇನಂತಂದರೆ ನೀವು ಕೂಡಲೇ ಮಾರುಕಟ್ಟೆ ಕೂಡ ಮಾಡಬಹುದು. ಇನ್ನು ಅನಿವಾರ್ಯವಾದಾಗ ಕೆಲವೊಂದು ಕೀಟನಾಶಕಗಳು, ಅದರಲ್ಲೂ ಎಂಥ ಕೀಟನಾಶಕಗಳು ಅದರ ರೆಸಿಡ್ಯೂವಲ್ ಕೂಡಲೇ ಕರಗಬೇಕು. ನೀರಲ್ಲಿ ಹಾಕಿ ಒಂದು ವೇಳೆ ನೀವು ಮನೆಯಲ್ಲಿ ತೊಳೆದಾಗ ಅದರ ರೆಸಿಡ್ಯೂವಲ್ ಇರಬಾರ್ದು. ಅಂಥ ಕೀಟನಾಶಕಗಳಂಥ ಉದಾಹರಣೆಗೆ ಈಗ ನಾವು ಕಾನ್ಫಿಡರ್ ಅಂತ ಹೇಳ್ತೀವಿ ಅಥವಾ ಇಮಿಡಾಕ್ಲೋಪಿಡ್, ಇದನ್ನು ನೀವು ಬಳಸ್ಬೋದು ಇದಕ್ಕೆ. ಆಮೇಲೆ ಅಸಿಫೇಟ್ ಅಂತ ಹೇಳ್ತೀವಿ. ಇವೆಲ್ಲ ಏನಿವೆ, ಇವು ಯೆಲ್ಲೋ ಅಥವಾ ಮತ್ತು ನೀಲಿ ಬಣ್ಣ ತ್ರಿಕೋನಾಕೃತಿ ಉಳತಕ್ಕಂಥವು ಜಾಸ್ತಿ ಹಾನಿ ಮಾಡದೇ ಇರತಕ್ಕಂಥ ಕೀಟನಾಶಕಗಳಾಗಿರೋದ್ರಿಂದ ಇವುಗಳನ್ನು ಬಳಸ್ಬೋದು. ಇನ್ನೊಂದು ಕೀಟನಾಶಕ ಅಂದರೆ ಡೆಲ್ಟಾ ಮೆಥ್ರಿನ್ ಅಥವಾ ಡೆಕಾಮೆಥ್ರಿನ್ ಅಂತ ಹೇಳ್ತೀವಿ. ಇದು ಕೂಡ ಸಸ್ಯಜನ್ಯ ಒಂದು ಕೀಟನಾಶಕ ಆಗಿರೋದ್ರಿಂದ ಇದು ಬಳಸಲಿಕ್ಕೆ ಅನುಕೂಲವಾಗಿದೆ. ಇನ್ನು ಲ್ಯಾಂಬ್ಡಾ ಸೈಲೋಥ್ರಿನ್, ಇದು ಕೂಡ ಒಂದು ಕೀಟನಾಶಕ ಬೇಗನೆ ಒಂದು ರೆಸಿಡ್ಯೂವಲ್ ಕಳತಕ್ಕಂಥದ್ದು, ಅಂದರೆ ಅದನ್ನು ಸ್ಪ್ರೇ ಮಾಡಿ ಒಂದು ವಾರದಲ್ಲೇ ನೀವು ಒಂದು ವೇಳೆ ಕಟಾವು ಮಾಡಿದ್ದೆ ಆದರೆ ಅದರಿಂದ ಯಾವುದೇ ಹಾನಿ ಆಗಂಗಿಲ್ಲ. ಇಂಥ ಕೀಟನಾಶಕಗಳನ್ನು ಅನಿವಾರ್ಯ ಸ್ಥಿತಿಯಲ್ಲಿ, ಇದಕ್ಕೂ ಕೀಟನಾಶಕ ಯಾವಾಗಲೂ ವಿಷ ಇದ್ದೇ ಇರ್ತದೆ, ಆದ್ದರಿಂದ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಮಾತ್ರ ಇವುಗಳನ್ನು ಬಳಸಬೇಕು. ಹೆಚ್ಚು ಹೆಚ್ಚು ನೀವು ಪ್ರಾಣಿಜನ್ಯ ಮತ್ತು ಸಸ್ಯಜನ್ಯ ಕೀಟನಾಶಕಗಳನ್ನು ಮತ್ತು ಶಿಲೀಂಧ್ರನಾಶಕಗಳನ್ನು ಬಳಸಬೇಕು.
ಒಟ್ಟಾರೆಯಾಗಿ ರೈತ ಬಾಂಧವರು ತಜ್ಞರು ತಿಳಿಸಿರುವ ಎಲ್ಲಾ ಕ್ರಮಗಳನ್ನು ಅನುಸರಿಸುವುದರ ಜೊತೆಗೆ ಕೆಲವೊಂದು ಮುಂಜಾಗ್ರತಾ ಕ್ರಮಗಳನ್ನು ಅಳವಡಿಸಿಕೊಂಡಿದ್ದೇ ಆದಲ್ಲಿ ಬೇಸಿಗೆ ಕಾಲದಲ್ಲಿಯೂ ತೋಟಗಾರಿಕೆ ಬೆಳೆಗಳನ್ನು ಯಶಸ್ವಿಯಾಗಿ ರಕ್ಷಿಸಿಕೊಂಡು ಉತ್ತಮ ಆದಾಯವನ್ನು ಪಡೆಯಬಹುದಾಗಿದೆ.